ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ಇವತ್ತು ಏನಪ್ಪ ಎಳ್ನೀರು ಹಿಡ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡ್ರ? ಹೌದು, ಇವತ್ತು ಎಲ್ಲರಿಗೂ ಬೇಕಾಗಿರುವಂಥದ್ದು ಇವತ್ತು ನನ್ನ ಮನೆ ಮದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಫೈಲ್ಸ್ಗೆ. ಇತ್ತೀಚೆಗಂತೂ ತುಂಬ ಜನಕ್ಕೆ ಫೈಲ್ಸ್ ಪ್ರಾಬ್ಲಮ್ ಅಂತ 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 ಹೇಳ್ತಾರೆ. ಅಂಥವ್ರಿಗಾಗಿ ಫೈಲ್ಸ್ ಇರೋ ಅಂಥವ್ರು ಅಲ್ಲ, ನಾವು ಕೂಡ ತಗೊಳ್ಬೋದು. ಅದರಲ್ಲೂ ಫೈಲ್ಸ್ ಇರೋ ಅಂಥವ್ರಿಗಂತೂ ತುಂಬ ಬೆನಿಫಿಟ್ ಅಂದರೆ ಇದು ತುಂಬ ರಿಸಲ್ಟ್ ಕೊಡುತ್ತೆ. ಟ್ರೈ ಮಾಡಿ ನೋಡಿ. ಇವಾಗ ನೀವು ನೋಡ್ತಿರಬಹುದು, ಇಲ್ಲಿ ಒಂದು ಎಳ್ನೀರನ್ನ ತಗೊಂಡೀನಿ. ಇದಕ್ಕೆ ಎರಡೇ ಎರಡು ಪದಾರ್ಥ ಇದ್ರೆ ಸಾಕು. ನೀವು ಎಂಥ ಮೂಲವ್ಯಾಧಿ ಇದ್ರೂ, ಅಂದ್ರೆ ಎಂಥ ಫೈಲ್ಸ್ ಇದ್ರೂ ನೀವು ಆ ಗುಣ ಮಾಡ್ಕೊಳ್ಬೋದು. ಆ ಮೂಲವ್ಯಾಧಿ ಅಂದ್ರೆ ಗೊತ್ತೇ ಇರುತ್ತೆ ಎಷ್ಟು ನೋವು ತಿಂತಾ ಇರ್ತಾರೆ ಅಂತ ಅಂದ್ಬಿಟ್ಟು. ಎದ್ರೆ ಕೂರಕ್ಕಾಗಲ್ಲ, ಕೂತ್ರೆ ಎದ್ದೊಳಕ್ಕಾಗಲ್ಲ, ಅಷ್ಟು ನೋವು ಅಷ್ಟು ನೋವಿರುತ್ತೆ. ಮತ್ತೆ ಬ್ಲೀಡಿಂಗ್ ಸಮೇತ ಬೀಳ್ತಾ ಇರುತ್ತೆ. ಅಂಥವರೆಲ್ಲ ಇದನ್ನ ನೀವು ಯೂಸ್ ಮಾಡ್ಬೋದು. ಬೇಕಿದ್ರೆ ನೀವು ಇದನ್ನ ಟ್ರೈ ಮಾಡಿ ನೋಡಿ. ಟ್ರೈ ಒಂದು ವೀಕ್ ಇದನ್ನ ತಪ್ಪದೆ ನೀವು ಟ್ರೈ ಮಾಡಿ ನೋಡಿ. ಆಮೇಲೆ ನೀವು ನಿಮ್ಮ ರಿಸಲ್ಟ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಿಮಗೆ ವಿತಿನ್ ಒಂದು ಮೂರು ದಿನ ನಾಲ್ಕು ದಿನದಲ್ಲಿ ನಿಮಗೆ ಈ ರಿಸಲ್ಟ್ ಗೊತ್ತಾಗುತ್ತೆ. ನಿಮಗೆ ಡೈಲಿ ಪ್ರತಿದಿನ ಇದನ್ನ ತಗೋಬೇಕು. ಇವಾಗ ನೋಡ್ತಾ ಇದ್ದೀರಲ್ಲ ನೀವು, ಇಲ್ಲಿ ಒಂದು ಎಳ್ನೀರನ್ನ ತಗೊಂಡೀನಿ ನಾನು. ಇದನ್ನ ಅದು ಏನು ಸ್ವಲ್ಪ ಹೋಲನ್ನ ಮಾಡ್ಕೊಳ್ತಾ ಮೇಲ್ಗಡೆ ಸಿಪ್ಪೆ ಇರುತ್ತೆ ನೋಡಿ, ಅದನ್ನ ತೆಗಿತಾ ಇದ್ದೀನಿ. ಇದಕ್ಕೆ ಮೇಯ್ನ್ ಬೇಕಾಗಿರುವಂಥದ್ದು ಜೀರಿಗೆ. ಇದು ಒಂದು ಸ್ಪೂನ್ ಇದ್ರೆ ಸಾಕು ಜೀರಿಗೆ. ನಿಮಗೆ ತುಂಬ ಅದ್ಭುತವಾಗಿ ನಿಮಗೆ ಕೆಲಸ ಮಾಡುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ ನೀವು ಈ ರಿಸಲ್ಟ್ನ, ಆಮೇಲೆ ನೀವೇ ನನಗೆ ಕಮೆಂಟ್ ಮಾಡ್ತೀರಾ. ಈಗ ನೋಡ್ತಾ ಇದ್ದೀರಲ್ಲ, ಎಳ್ನೀರನ್ನ ತಗೊಂಡಿದ್ದೀನಿ. ಇದನ್ನ ನೈಟ್ ಮಾಡಿಡ್ಬೇಕು. ಇವಾಗ ಎಳ್ನೀರನ್ನ ತಗೊಂಡು ನಾನು ಇಲ್ಲಿ ಒಂದು ಸ್ಪೂನ್ ಅಷ್ಟು ನಾನು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆದ್ರೆ ಸಾಕಾಗುತ್ತೆ, ತುಂಬಾ ಏನ್ ಬೇಡ. ಈಗ ಈ ಜೀರಿಗೆನ ನಾನು ಈ ಎಳ್ನೀರೊಳಗೆ ಹಾಕ್ತೀನಿ. ಯಾರಿಗೆಲ್ಲ ತುಂಬಾ ಅಂದ್ರೆ ತುಂಬಾ ಪೇಯ್ನ್ ಇದೆ, ಆ ಅಂದ್ರೆ ಏನದು ಬ್ಲಡ್ ಎಲ್ಲ ಬೀಳ್ತಾ ಇರುತ್ತೆ, ಮತ್ತೆ ಉರಿ ಬರ್ತಾ ಇರುತ್ತೆ ನೋಡಿ, ಅಂಥವ್ರು ಇದನ್ನ ತಗೊಂಡು ನೋಡಿ, ನೀವೇ ಈ ರಿಸಲ್ಟ್ ಅನ್ನ ಹೇಳ್ತೀರಾ. ಈಗ ನಾನು ಒಂದ್ ಸ್ಪೂನ್ ಅಷ್ಟು ಜೀರಿಗೆನ ಹಾಕಿ ಇದನ್ನ ಇಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಳ್ನೀರು ತುಂಬಾ ಬಲ್ತಿರ್ಬಾರ್ದು, ಎಳೇದಿರ್ಬೇಕು ಎಳ್ನೀರು. ಅದೇನ್ ಹೇಳ್ತಾರೆ ಅದು ಪಲ್ಪ್ ಒಳಗಡೆ ನಾವು ಬಂಬ್ಲಂತ ಅಂತೀವಿ ನಮ್ಮೂರ್ ಕಡೆ ಎಲ್ಲ. ಆ ಇದನ್ನ ನಮ್ಮೂರ್ ಕಡೆ ನಮ್ಮೂರ್ ಕಡೆ ಅಂತೂ ಬಹಳ ಮಾಡ್ತಾ ಇರ್ತಾರೆ ಇದನ್ನ. ನಾವು ಮುಂಚೆ ಎಲ್ಲ ಕುಡ್ದಿದೀವಿ, ಅದಕ್ಕೆ ಇವತ್ತು ತುಂಬಾ ಜನ ಫೈಲ್ಸ್ ಫೈಲ್ಸ್ ಅಂತ ಅಂತಿರ್ತಾರೆ. ಹಾಗಾಗಿ ಇದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಇಲ್ಲಿ ಒಂದು ಸ್ಪೂನಲ್ಲಿ ಈ ತರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಜೀರಿಗೆ ಮತ್ತೆ ಎಳ್ನೀರು. ನೀವು ಇದಕ್ಕೆ ಏನು ಕೂಡ ಮಿಕ್ಸ್ ಮಾಡೋ ಹಾಗಿಲ್ಲ, ಬರೀ ಜೀರಿಗೆ ಅಷ್ಟು ಹಾಕಿದ್ರೆ ಸಾಕು. ನೋಡಿ, ಇವಾಗ ನಾನು ಏನದು ಮೇಲ್ಗಡೆ ನಾನು ಅದು ಸಿಪ್ಪೆನ ತೆಗ್ದಿದ್ದೆ ನೋಡಿ, ಆ ಸಿಪ್ಪೆನ ನಾನು ಯಾವ ತರ ಓಪನ್ ಮಾಡಿದ್ದೆ ಅದೇ ತರ ನಾನು ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಗಾಳಿ ಅಂದ್ರೆ ಜಾಸ್ತಿ ಗಾಳಿ ಹಾಡಬಾರ್ದು, ಆ ತರ ನಾವು ಅದಕ್ಕೆ ಈ ಸಿಪ್ಪೆನ ಬಿಸಾಕಕ್ ಹೋಗ್ಬಿಟ್ರೆ ಅದೇ ಸಿಪ್ಪೆನ ಈ ತರ ಮುಚ್ಚಿಟ್ಬಿಡ್ರಿ.
ನೋಡಿ, ಇವಾಗ ನಾನು ಟೈಟಾಗಿ ಮುಚ್ಚಿಬಿಟ್ಟು ಈಗ ಇದ್ರ ಮೇಲೆ ಇನ್ನೊಂದು ಒಂದು ಬಟ್ಲು ಇಲ್ಲ ಬೌಲನ್ನು ನಾನು ಈ ಥರ ಮುಚ್ಚಿಡ್ತಾ ಇದ್ದೀನಿ, ಯಾಕಂದ್ರೆ ಗಾಳಿ ಹಾಡಬಾರ್ದು ಅದು. ಇವಾಗ ರಾತ್ರಿ ನಾವು ಇದನ್ನ ಇದನ್ನ ಮಾಡಿ ಇಡಬೇಕು. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ ತಗೋಬೇಕು. ನಾವು ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಬರ್ತೀವಿ ಅಲ್ಲ, ಅವಾಗ ಖಾಲಿ ಹೊಟ್ಟೆನಲ್ಲಿ ಇದನ್ನ ತಗೊಳ್ಬೇಕು. ಯಾವುದೇ ಬಿಸಿನೀರಾಗ್ಲಿ ಯಾವ ನೀರು ಕೂಡ ತಗೋಬಾರ್ದು. ಎದ್ದ ತಕ್ಷಣ ನಾವು ಬ್ರಷ್ ಮಾಡಿ ಬಂದು ಬಂದ್ಮೇಲೆ ಖಾಲಿ ಹೊಟ್ಟೆನಲ್ಲಿ ತಗೊಳ್ಬೇಕು. ನೋಡಿ, ಇವಾಗ ನಾನು ಬೆಳಗ್ಗೆ ಆಗಿದೆ, ನೈಟ್ ನಾನು ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಬೆಳಗ್ಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆದ್ರೂ ನಾವು ಈ ಥರ ನೆನ್ ಜೀರಿಗೆನ ನೆನೆಸಿಟ್ರೆ ಏನು ಎಳ್ನೀರೊಳಗಡೆ ಅದು ಪಲ್ಪೆಲ್ಲ ಇರುತ್ತೆ ನೋಡಿ, ಅದೆಲ್ಲ ಬಿಟ್ಕೊಂಡು ನಮಗೆ ಒಂದು ಒಳ್ಳೆ ಅಂದರೆ ಯಾರಿಗೆಲ್ಲ ಎಳ್ನೀರೊಳಗಡೆ ಇರೋ ಔಷಧಿ ಗುಣ ಎಲ್ಲ ಬಿಟ್ಕೊಂಡು ನಮಗೆ ಒಂದು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಮೂಲವ್ಯಾಧಿಗೆ. ಅಂದರೆ ಯಾರಿಗೆಲ್ಲ ನಾವು ಮೋಷನ್ ಹೋಗ್ಬೇಕಾದ್ರೆ ಟೈಟ್ ಗಟ್ಟಿ ಅನ್ಸುತ್ತೆ, ಯಾರಿಗೆಲ್ಲ ಉರಿ ಬರುತ್ತೆ ನೋಡಿ, ಅಂಥವರೆಲ್ಲ ಕೂಡ ನಾವು ತಗೊಳ್ಬೋದು. ಪೈಲ್ಸ್ ಇರೋರು ಅಷ್ಟೇ ಅಲ್ಲ, ನಾವು ಕೂಡ ಯಾರಿಗೆಲ್ಲ ತುಂಬ ಹೀಟ್ ಅಂತ ಅಂತಾರೆ ನೋಡು, ಅವರು ಕೂಡ ತಗೊಳ್ಬೋದು. ನೋಡಿ, ಇವಾಗ ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಜೀರಿಗೆ ಸಮೇತನೇ ಕುಡಿಬೋದು, ಜೀರಿಗೆ ತಿಂದು ನೀರನ್ನ ಕುಡಿಬೋದು. ನಮಗೆ ಜೀರಿಗೆ ತಿನ್ನಕ್ಕಾಗಲ್ಲ ಅಂದವರು ಬರೀ ನೀರನ್ನ ಕುಡಿಬೋದು. ಇದನ್ನ ಮಾಡಿ ನೋಡಿ, ನೀವೇ ರಿಸಲ್ಟನ್ನ ಹೇಳ್ತೀರಾ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಒಂದು ಅದ್ಭುತವಾದ ಮನೆ ಮದ್ದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ.